ನಮಸ್ತೆ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಹಾಗೂ ನಮ್ಮ ಎಲ್ಲ ಪ್ರೀತಿ ಪಾತ್ರರಿಗೆ ನಿಮ್ಮ ನಮ್ಮರೋಜದ ಗುರುಜಿ ಮಾಡುವ ನಮಸ್ಕಾರಗಳು. ನೋಡಿ, ಇವತ್ತೇನೆಂದರೆ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ಇರುವಂಥದ್ದು, ಕೇತುಗ್ರಸ್ತ ಒಂದು ಸೂರ್ಯನ ಒಂದು ಗ್ರಹಣ ಕೂಡ ನಾವು ಇರುವಂಥದ್ದು. 15 ದಿನ ಮುಂಚೆ ನಮಗೆ ಚಂದ್ರಗ್ರಹಣ ಇತ್ತು, ಹಿಂದಿನ ದಿನ ಸೂರ್ಯಗ್ರಹಣ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಇವತ್ತೇನೆಂದರೆ ವಿಶೇಷವಾಗಿ ನಾನು ನಿಮಗೆ ಏನು ಹೇಳೋದಂದರೆ, ಗ್ರಹಣದ ಕೂಡ ಇದೆ, ಜೊತೆಗೆ ನಿಮ್ಮ ಮಂತ್ರ ಅನುಷ್ಠಾನ ಮಾಡುವಂಥವ್ರು ಯಾವುದಾದ್ರು ಒಂದು ಮಂತ್ರ ನಿಮ್ಮ ಮನೆಗೆ ಸಂಬಂಧಪಟ್ಟಾಗೆ, ಲಕ್ಷ್ಮಿಗೆ ಸಂಬಂಧಪಟ್ಟಂಗೆ, ಅಥವಾ ಯಾವುದಾದ್ರು ಒಂದು ಕೆಲಸ ಆಗಲಿಲ್ಲ ಅಂದರೆ ರವಿಗೆ ಸಂಬಂಧಪಟ್ಟಾಗ ಮಾಡಿ, ಇಲ್ಲ ಮನೆಯಲ್ಲಿ ತಾಯಿಗೆ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಅಂದರೆ ತಾಯಿ ಅಥವಾ ಆರೋಗ್ಯದ ವಿಚಾರಕ್ಕೆ ಚಂದ್ರನಿಗೆ ಸಂಬಂಧಪಟ್ಟ ಯಾವುದಾದ್ರು ಮಂತ್ರ ಹೇಳಿ, ಅಥವಾ ಮನೆಯಲ್ಲಿ ನಿಮಗೆ ಇದು ರಕ್ತಕ್ಕೆ ಸಂಬಂಧಪಟ್ಟ ಹಾಗೆ ಸ್ತ್ರೀಯರಲ್ಲಿ ಏನಾದರೂ ಋತುಮತಿಗೆ ಸಂಬಂಧಪಟ್ಟಂಗೆ ತೊಂದರೆ ಇದ್ದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂಥದ್ದು, ಅಥವಾ ಯಾರು ಕೆಲಸ ಸಿಗ್ತಾಯಿಲ್ಲ ಅಂತ ಹೇಳಿದ್ರೆ ಅಂಥವ್ರು ಶನಿಯ ಒಂದು ಮಂತ್ರ ಹೇಳುವಂಥದ್ದು, ಮತ್ತು ಯಾರಿಗಾದರೂ ಹುಡುಗರಿಗೆ ಮದುವೆ ಆಗ್ತಾಯಿಲ್ಲ ಅಂತಂದರೆ ಶುಕ್ರನ ಒಂದು ಮಂತ್ರ ಅಥವಾ ಮಹಾಲಕ್ಷ್ಮಿಯ ಒಂದು ಮಂತ್ರನ ಈ ರಾತ್ರಿ ಅಂದರೆ ಸುಮಾರು 10 ಗಂಟೆ ನಂತರ ನೀವು ಮಾಡಿ 1 ಅವರ್ ಕೂತ್ಕೊಂಡು 108 ಸರಿ ಜಪ ಮಾಡಿ ಮಾಡೋದ್ರಿಂದ ಕೂಡ ನಿಮಗೆ ವಿಶೇಷವಾದ ಅನುಕೂಲಗಳು ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಪಿತೃಪಕ್ಷದಲ್ಲಿ ಏನಾದರೂ ಮಾಡಬೇಕಂದ್ರೆ ಖಂಡಿತ ಈಗ ನಿಮಗೆ ಸಂಜೆ ಒಂದು 5:30 ತನಕ ನಿಮ್ಗೆ ಟೈಮ್ ಇರುವಂಥದ್ದು. ಎಲ್ಲೋ ಒಂದು ಕಡೆ ನಿಮ್ಮ ಮನೇಲಿ ಮಾಡಿರುವಂಥ ಸರಳವಾದ 3 ವಿಧಾನಗಳು ಯಾವುದಂದರೆ, ನಿಮ್ಮ ಮನೇಲಿ ಸಾಮಾನ್ಯವಾಗಿ ಪಿತೃಪಕ್ಷ ಪೂಜೆ ಮಾಡೇ ಮಾಡ್ತೀರಾ, ತಿಲ ತರ್ಪಣ, ತಿಲ ಹೋಮ ಅಥವಾ ಮಾಡೋಂಥದ್ದು, ಇಲ್ಲ ಪಿಂಡ ಪ್ರದಾನ ಮಾಡೋಂಥದ್ದು ಕೂಡ ನಾವು ಮಾಡ್ತಾರೆ. ಈಗ ನಿಮ್ಮ ಕುಟುಂಬದಲ್ಲಿ ಏನು ಸಾಮಾನ್ಯವಾಗಿ ಏನು ಮಾಡ್ಕೊಂಬರ್ತಿದ್ದಾರೆ ಅದನ್ನು ಮಾಡೋದ್ರ ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಎಡೆ ಇಡುವಂಥದ್ದು, ನೀವು ಈ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಏನು ನಡ್ಸ್ಕೊಂಬಂದಿದ್ದೀರಾ, 2-3 ಎಲೆ ಇಡುವಂಥದ್ದು, ಮತ್ತು ಶಾಕಾಹಾರಿಗಳು ಇಡುವಂಥದ್ದು, ಬೇಳೆ ಅಕ್ಕಿಗಳನ್ನ ಇಡುವಂಥದ್ದು, ಅದನ್ನು ಒಂದು ತಿಲತರ್ಪಣ ಮಾಡಿ ನಂತರ ಬ್ರಾಹ್ಮಣರಿಗೆ ಏನು ಕೊಡ್ತೀರಾ ಅದು ವೈದ್ಯಕೀಯ ಆಯಿತು. ವೈದ್ಯಕೀಯ ಪ್ರಕಾರ ಅದನ್ನು ಮಾಡೋದು ಉತ್ತಮ. ಇದ್ರ ಜೊತೆಗೆ ನೀವು ಸಾಯಂಕಾಲ ಏನು ಮಾಡ್ತೀರಾ, ನಿಮ್ಮ ಒಂದು ಕುಟುಂಬದ ಪದ್ಧತಿ ಪ್ರಕಾರ ಈಗ ಮುತ್ತೈದೆ ಆಗಿದ್ದರೆ ಅವ್ರಿಗೆ ಸೀರೆ ಇಡುವಂಥದ್ದು, ಬ್ಲೌಸ್ ಇಡುವಂಥದ್ದು, ಅವ್ರು ಯೂಸ್ ಮಾಡೋಂಥ ವಸ್ತು, ಚೈನು, ಓಲೆಗಳಿಟ್ಟು, ಕಳಶ ಇಟ್ಟು ಮುಂದೆ ಅವ್ರ ಮುಂದೆ ಒಂದು ಏನು ಒಂದು ಮನೇಲಿ ಮಾಡಿರೋಂಥ ಎಲ್ಲ ತಿನಿಸು ತಿಂಡಿಗಳು, ಅಡುಗೆ ಪ್ರತಿಯೊಂದು ಅವ್ರೇನೇನು ಮಾಡೋಂಥದ್ದು, ಯೂಸ್ ಮಾಡೋಂಥದ್ದು ಕೂಡ ಅದು ಇಟ್ಟು ನೈವೇದ್ಯ ಮಾಡೋದು, ಅದು ನಿಮ್ಮ ಕುಟುಂಬಕ್ಕೆ ನೀವು ಮಾಡುವಂಥದ್ದು, ಅಂದರೆ ನಡ್ಸ್ಕೊಂಬಂದಿರೋಂಥದ್ದು. ಮುಖ್ಯವಾಗಿ 2 ವಿಧಾನ ಬರುತ್ತೆ. ಒಂದು ವೈದ್ಯಕೀಯ ಅಂದರೆ ಬ್ರಾಹ್ಮಣರ ಕರೆಸಿ ಮಾಡಿ ತಿಲ ತರ್ಪಣ ಬಿಡೋದು, ಅದು ಒಂದಾದರೆ, ಇದು ಮನೆಯಲ್ಲಿ ನೀವು ಸಂಜೆ ಹೊತ್ತು ಮಾಡೋದು ಇದು ಬೇರೆ. ಸೊ ಎರಡನ್ನೂ ಸರಿಯಾಗಿ ಮಾಡಿ. ಇದರ ಜೊತೆಗೆ ನಿಮ್ಗೆ ಇನ್ನೊಂದು ಸರಳವಾದ ಪರಿಹಾರ ಏನಂದರೆ, ಯಾರು ಇದನ್ನು ಮಾಡೋಕ್ಕಾಗಿಲ್ವೋ ಅವ್ರು ಖಂಡಿತ 3 ಒಂದು ಸರಳ ಪರಿಹಾರ ಹೇಳ್ತೀನಿ. ಒಂದು ಪರಿಹಾರ, ತಾಮ್ರದ ಚಂಬಲ್ಲಿ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಹಾಲು, ಮೊಸರು ಹಾಕಿ, ಜೊತೆಗೆ ಕಪ್ಪು ಎಳ್ಳು ಹಾಕುವಂಥದ್ದು ಮಾಡಿ, ಜೊತೆಗೆ ದರ್ಬೆಯನ್ನು ಇಡುವಂಥದ್ದು. ಅರಳಿಕಟ್ಟೆ ಎಲ್ಲಿದೆ ಆ ಅರಳಿಕಟ್ಟೆಗೆ ಹೋಗಿ 21 ಪ್ರದಕ್ಷಿಣೆ ಹಾಕಿ, ಅದಕ್ಕೆ ನೀವು ಏನು ಮಾಡಿದ್ರೆ ಆ ದರ್ಬೆನ ಬೇರಿಗೆ ಅಂದರೆ ಅರಳಿ ಮರದ ಬುಡದಲ್ಲಿ ಇಟ್ಟು ಅದ್ರ ಮೇಲ್ಗಡೆ ಈ ನೀರನ್ನು ಅಂದರೆ ಈ ಏನು ನೀರನ್ನು ಮಾಡಿದ್ದೀವಿ ಆ ನೀರನ್ನ ಅದಕ್ಕೆ ಧಾರೆ ಎರೆಯುವಂಥದ್ದು ಮಾಡಿ. ಅಂದರೆ ಅದ್ರ ಸಂಕಲ್ಪ ಏನು, ಓಂ ಸರ್ವ ಪಿತೃ ದೇವತಾಭ್ಯೋ ನಮಃ ಅಂತ ಹೇಳ್ಕೊಳ್ಳಿ ಸಾಕು. ಇಷ್ಟು ಹೇಳ್ಕೊಂಡು ಮಾಡಿ. ಇದನ್ನು ಹೇಳೋಕ್ಕಾಗದೇ ಇರೋರು ಖಂಡಿತ ನಮ್ಗೆ ಏನೋ ಒಂದು ದೋಷ ಇದ್ದರೆ ಪಿತೃವರ್ಗದ ಸಂಬಂಧಪಟ್ಟಂಗೆ ಆ ದೋಷ ಎಲ್ಲ ನಿವಾರಣೆ ಆಗಲಪ್ಪ, ನಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಇಷ್ಟು ಸಂಕಲ್ಪ ಮಾಡಿಕೊಂಡು ಆ ನೀರನ್ನ ಹಾಕುವಂಥದ್ದು ಮಾಡಿ.
ಸೊ ಇದ್ರ ಜೊತೆಗೆ ಇನ್ನೊಂದು ಇದು ಇನ್ನೊಂದು ಪರಿಹಾರ ಕೂಡ ಹೇಳ್ತೀನಿ, ಅದನ್ನು ಕೂಡ ಮಾಡೋರು ಮಾಡ್ಬೋದು. ಏನು ಇವತ್ತು ಸಂಜೆ ಅಂದರೆ ಈಗ ಇವ್ ಮಾಡಿರುವಂಥ 1 ಗಂಟೆ ಮೇಲೆ ನಿಮ್ಮ ಮನೆ ಏನು ಅಡುಗೆ ಮಾಡಿರ್ತಾರೆ ಅದು 4-5 ಗಂಟೆ ತನಕ ನಿಮಗೆ ಸಮಯ ಇರುತ್ತೆ. ಒಂದು ತಟ್ಟೆಯಲ್ಲಿ ಶುದ್ಧ ಮಾಡಿ ಬಾಳೆ ಎಲೆ ಇಟ್ಟು ಅದನ್ನು ಶುದ್ಧಿ ಮಾಡಿ ಅದಕ್ಕೆ ನಿಮ್ಮ ಮನೇಲಿ ಮಾಡಿರುವಂಥ ತಿಂಡಿ ಪದಾರ್ಥಗಳು, ಊಟ, ಅನ್ನ, ಸಾಂಬಾರು ಪ್ರತಿಯೊಂದು ಅದರಲ್ಲಿ ಇಟ್ಟು ಒಂದು ಗ್ಲಾಸ್ ನೀರಿಟ್ಟು ಅದ್ರ ಜೊತೆಗೆ ಒಂದು ಎಲೆಯಲ್ಲಿ ಕಪ್ಪು ಎಳ್ಳು ಕೂಡ ಇಡುವಂಥದ್ದು ಮಾಡಿ, ಸ್ವಲ್ಪ ದರ್ಬೆ ಇಡುವಂಥದ್ದು ಮಾಡಿ, ಆ ಹೂವು ಒಂದು ಗ್ಲಾಸ್ ನೀರಿಟ್ಟು ಅದು ಸ್ವಲ್ಪ ಒಂದು ಹೂವು ಇಡಿ, 2 ಗಂಧದ ಕಡ್ಡಿ ಇಟ್ಟು ಇಟ್ಬಿಟ್ಟು ನೀವು ಮಾಡಿರೋ ತಿಂಡಿ ಎಲ್ಲ ಒಂದು ತಟ್ಟೆಯಲ್ಲಿ ಅಥವಾ ಮರದಲ್ಲಿ ಇಟ್ಬಿಟ್ಟು ಅದನ್ನು ಮನೆ ಟೆರೆಸ್ ಮೇಲೆ ಅಥವಾ ನಿಮ್ಮ ಮನೆ ಮೇಲ್ಗಡೆ ಇಡುವಂಥದ್ದು ಮಾಡಿ. ಸೊ ನೀವು ಶೀಟ್ ಮನೆ ಆಗಿದ್ದರೆ ಆ ಶೀಟ್ ಮೇಲೆ ಇಡಿ, ಅಥವಾ ಮೋಲ್ಡ್ ಮನೆ ಆಗಿದ್ದರೆ ನಿಮ್ಮ ಟೆರೆಸ್ ಮೇಲೆ ಇಡುವಂಥದ್ದು ಮಾಡಿ. ಇದು ಎರಡನೇ ಪರಿಹಾರ ಆಯಿತು. ಮೂರನೇ ಪರಿಹಾರ ಅಂದರೆ ಈ ಹಬ್ಬದಲ್ಲಿ ವಿಶೇಷವಾಗಿ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಖಂಡಿತ ಮೂರು ಥರ ಮೂರು ಒಂದು ಭಾಗ ಮಾಡ್ಕೊಳ್ಳಿ. ಅದು ಒಂದು ಇವಾಗ ಒಂದು ಇದರಲ್ಲಿ ಅಕ್ಕಿ, ಬೇಳೆ, ತರಕಾರಿಗಳು, ಹೀಗೆ ಹಲವಾರು ರೀತಿ ಉಪ್ಪು, ಎಣ್ಣೆ, ನೀವು ಏನೇನು ಮನೇಲಿ ಬಳಸಿದ್ರೆ ಅದು ಒಂದು ಸೆಟ್ ಥರ ಮಾಡಿ. ಈಗ 500 ರೂಪಾಯಲ್ಲಿ ಒಂದು ಸೆಟ್ ಮಾಡ್ಕೊಳ್ಳಿ. ಒಂದು 10 kg ಅಕ್ಕಿ ಆಯಿತು, ಮತ್ತು ಅದಕ್ಕೆ ಏನೇನು ಬೇಕು ಮಸಾಲೆ ಪದಾರ್ಥ ಆಗಿರ್ಬೋದು, ತರಕಾರಿ, ಏನೇನು ಬೇಕು ಎಣ್ಣೆ ಅದೆಲ್ಲ ಮಾಡಿ. ಆ ಥರ ಒಂದು 3 ಸೆಟ್ ಮಾಡಿಕೊಂಡು 3 ಸೆಟ್ಟನ್ನು ಒಂದು ಬ್ರಾಹ್ಮಣರಿಗೆ ದಾನ ಮಾಡೋಂಥದ್ದು ಮಾಡಿ. ಸೊ ಯಾರಿಗೆ ಒಂದು ಬಡ ಬ್ರಾಹ್ಮಣ ಆಗಿರ್ಬೋದು ಅಥವಾ ತುಂಬ ಬೇಕಾದಂಥವ್ರು ಸಾತ್ವಿಕ ರೀತಿಯಲ್ಲಿ ಪೂಜೆ ಮಾಡುವಂಥವ್ರಿಗೆ ಇದನ್ನು ದಾನ ಮಾಡಿ. ಸೊ ಅಲ್ಲಿಗೆ ನಿಮಗೆ ಅವ್ರು ಯಾವಾಗ ಅದನ್ನು ಉಪಯೋಗಿಸ್ತಾರೆ ಆವಾಗ ನಿಮಗೆ ಆ ಒಂದು ಪಿತೃದೋಷಕ್ಕೆ ಸಂಬಂಧಪಟ್ಟಂಗೆ ದೋಷ ನಿವಾರಣೆ ಆಗುವಂಥ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಸಂತಾನಕ್ಕೆ ಸಂಬಂಧಪಟ್ಟಾಗ ಅನುಕೂಲ ಆಗುವಂಥದ್ದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಅನುಕೂಲ ಆಗುವಂಥದ್ದು, ಜೊತೆಗೆ ಎಲ್ಲರ ಸಂಬಂಧಗಳು ಗಟ್ಟಿಯಾಗುವಂಥದ್ದು, ಅಂದರೆ ವಿವಾಹಕ್ಕೆ ಸಂಬಂಧಪಟ್ಟಂಗೆ ತೊಂದರೆ ಇರುವಂಥದ್ದು, ಅಥವಾ ಮನೆಯಲ್ಲಿ ತುಂಬ ಕಷ್ಟ ಕಾರ್ಪಣ್ಯಗಳು, ತುಂಬ ಬಡಸ್ತನ ಇರೋರು ಕೂಡ ಈ ಒಂದು ಪರಿಹಾರ ಮಾಡಿದ್ರೆ ಖಂಡಿತ ನಿಮಗೆ ಅನುಕೂಲ ಆಗೋದು. ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.